ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸ್ಪೀಡ್ ನ್ಯೂಸ್ ಕನ್ನಡ ವಿಶೇಷ ಕಾರ್ಯಕ್ರಮ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸ್ಕಾಲ್ಪ್ ಏನಾದರೂ ಸಿಕ್ಕಾಬಟ್ಟೆ ಕಿರಿಕಿರಿ ಅಥವಾ ಹಿಚ್ಕಿಚ್ಚು ಅಥವಾ ನಿಮಗೆ ಏನಾದರೂ ಸ್ಕಾಲ್ಪಲ್ಲಿ ನಿಮಗೆ ಅಲರ್ಜಿ ಥರ, ಗಂದ್ರೆ ಗಂದ್ರೆ ಥರ, ಚಿಕ್ಕ ಚಿಕ್ಕ ಕಜ್ಜಿಗಳು ಈ ಥರ ಏನಾದರೂ ಆಗ್ತಾ ಇದ್ರೆ ಇದಕ್ಕೊಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿನ ಹೇಳ್ತೀನಿ. ಇದನ್ನು ನೀವು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇದನ್ನು ಯೂಸ್ ಮಾಡಬಹುದು. ಆ ಥರ ಆಗೋದ್ರಿಂದ ನಿಮಗೆ ಒಂದು ತಲೆ ಬಾಚೋಕ್ಕಾಗಲ್ಲ, ತಲೆ ಕೂದಲು ಕಂಪ್ಲೀಟಾಗಿ ಗಂಟಾಗ್ತಾ ಬರುತ್ತೆ. ಗಾಯಗಳಾದರೆ ಇನ್ನೇನು ಮಲ್ಗೋದಕ್ಕೂ ಆಗಲ್ಲ, ತಲೆ ಮೇಲೆ ಸ್ನಾನ ಮಾಡೋದಕ್ಕೂ ನೀರು ಹಾಕೊಳ್ಳೋದಕ್ಕೂ ಆಗಲ್ಲ, ಎಣ್ಣೆ ಅಪ್ಲೈ ಮಾಡೋದಕ್ಕೂ ಆಗಲ್ಲ, ಹೇರ್ ಮಾಸ್ಕ್ ಅದೆಲ್ಲ ಕೇಳಲೇಬೇಡಿ. ಸೊ ಈ ಥರ ಸಿಚುವೇಶನ್ ತುಂಬ ಜನ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಒಂದಷ್ಟು ಜನ ಕ್ರೀಮ್ ಅಪ್ಲೈ ಮಾಡ್ತಿರ್ತಾರೆ, ಏನೇನೋ ಮಾಡ್ತಿರ್ತಾರೆ. ಸೊ ಈ ಒಂದು ಸಿಂಪಲ್ ರೆಮಿಡಿನ ಯೂಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರ್ಕ್ ಆಗುತ್ತೆ. ಇದನ್ನು ಒಂದು ತ್ರೀ ಮಂತ್ಸ್ ಟ್ರೈ ಮಾಡಿ. ನಿಮಗೆ ವೀಕ್ಲಿ ಒಂದು ಟೂ ಟು ತ್ರೀ ಟೈಮ್ಸ್ ಮಾಡಲೇಬೇಕು. ಒನ್ ಟೈಮು ಯಾವತ್ತೋ ಒಂದಿನ ಮಾಡಿದ್ರೆ ಯಾವುದೂ ವರ್ಕೌಟ್ ಆಗಲ್ಲ. ಸೊ ವಾರಕ್ಕೆ ನೀವು two to three times use ಮಾಡಿ. ಫಸ್ಟು ಒಂದಿಷ್ಟು ಬೇವಿನ ಸೊಪ್ಪನ್ನ ತಗೊಳ್ಳಿ. ಕಹಿ ಬೇವು ಅಂತ ಏನು ಹೇಳ್ತೀವಿ, ಈ ಯುಗಾದಿ ಹಬ್ಬದಲ್ಲಿ ಬಳಸ್ತೀವಲ್ವ ಕಹಿ ಬೇವು, ಆ ಕಹಿ ಬೇವನ್ನ ತಗೊಳ್ಳಿ, ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಒಂದ್ಸಲ ತೊಳೆದ ನಂತರ ಒಂದು ಪಾತ್ರೆ ಒಳಗಡೆ ನೀರು ಹಾಕ್ಬಿಟ್ಟು ಆ ಕಹಿ ಬೇವು ಏನಿದೆ, ಸೊಪ್ಪು ಏನಿದೆ ಅದನ್ನೆಲ್ಲ ಕಂಪ್ಲೀಟಾಗಿ ನೀರೊಳಗಡೆ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ. ಈಗ ಒಂದು ಅರ್ಧ ಲೀಟ್ರು ನೀರಿಗೆ ನೀವು ಕಹಿ ಬೇವಿನ ಸೊಪ್ಪು ಹಾಕಿ ಕುದಿಯೋಕೆ ಇಟ್ಟಿದ್ದೀರಾ ಅಂದರೆ ಅದೊಂದು ಕಾಲು ಲೀಟ್ರ್ ಆಗಬೇಕು. ಅದೊಂದು ಕಾಲು ಲೀಟ್ರ್ ಇಷ್ಟು ನೀರು ಆಗಬೇಕು, ನಿಮ್ಮ ಸ್ಕಾಲ್ಪ್ ನೆನೆಸೋಷ್ಟು ನೀರು ಆಗಬೇಕು. ಚೆನ್ನಾಗಿ ಬಾಯ್ಲ್ ಆಗಿ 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 ಒಂದು ಅರ್ಧ ಅರ್ಧ ಒಂದಿಷ್ಟು ನೀರಿದ್ದರೆ ಅದು ಅರ್ಧ ಆಗಬೇಕು. ಅರ್ಧ ಲೀಟ್ರ್ ಅಂದರೆ ಅದು ಕಾಲು ಲೀಟ್ರ್ ಆಗಬೇಕು. ಈ ರೀತಿಯಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡಿದ ನಂತರ ನಿಮ್ಮ ತಲೆಯಲ್ಲಿ ಯಾವುದೇ ಕ್ರೀಮ್ ಅಥವಾ ಆಯಿಲ್, ಯಾವುದೇ ಒಂದು ಹೇರ್ ಮಾಸ್ಕ್ ಏನು ಕೂಡ ಇರಬಾರ್ದು. ಆ ಟೈಮಲ್ಲಿ ಆ ನೀರೇನಿದೆ ಅದನ್ನು ನೀವು ಕಂಪ್ಲೀಟಾಗಿ ಸ್ಕಾಲ್ಪಿಗೆ ಹಾಕಿ ಮಸಾಜ್ ಮಾಡಬೇಕು. ಕಂಪ್ಲೀಟ್ ತಲೆ ಬುಡ ಕಂಪ್ಲೀಟಾಗಿ ಹಿಡಿಬೇಕು, ಮಸಾಜ್ ಮಾಡಬೇಕು ನಿಧಾನವಾಗಿ. ನಿಮಗೆ ಆ ಸ್ಕಾಲ್ಪಲ್ಲಿ ಹಿಚ್ಕಿಚ್ಚು ಅಥವಾ ಗಂದ್ರೆ ಗಾಯ ಏನಾದರೂ ಆಗಿದ್ರೆ ಜೋರಾಗಿ ಮಸಾಜ್ ಮಾಡೋದ್ರಿಂದ ಅದು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನು ಕ್ಲೀನಾಗಿ ನಿಧಾನವಾಗಿ ಮಸಾಜ್ ಮಾಡಿ ನಿಮ್ಮ ತಲೆ ಸ್ಕಾಲ್ ಸ್ಕಾಲ್ಪ್ ಫುಲ್ಲು. ಅದನ್ನೊಂದು ಒನ್ ಅವರ್ ಹಾಗೆ ಬಿಟ್ಬಿಡಿ, half an hour to one hour ನಿಮಗೆ ಅದು ಕಂಪ್ಲೀಟ್ ಡ್ರೈ ಅನ್ನಿಸ್ಬೇಕು. ಕಂಪ್ಲೀಟಾಗಿ ಡ್ರೈ ಆದಮೇಲೆ ಅದನ್ನು ನೀವು ಹೇರ್ ವಾಶ್ ಮಾಡಿ. ನೀವು ನಾರ್ಮಲಾಗಿ ಯಾವ ಶ್ಯಾಂಪು ಯೂಸ್ ಮಾಡ್ತೀರಾ, ಯಾವ ಸೋಪು ಯೂಸ್ ಮಾಡ್ತೀರಾ, ತಲೆಗೆ ನೀವು ಏನೇನೇ ಯೂಸ್ ಮಾಡ್ತೀರಾ ಅದನ್ನು ಹಾಕಿ ತೊಳ್ಕೊಳ್ಳಿ. ಅಂದರೆ ಕಂಪ್ಲೀಟ್ ಡ್ರೈ ಆಗೋ ತನಕ ನೀವು ಯಾವುದೇ ಕಾರಣಕ್ಕೂ ಹೇರ್ ವಾಶ್ ಮಾಡಬಾರ್ದು. ಇದನ್ನು ನೀವು weekly one two to three times ಮಾಡ್ತಾ ಬಂದರೆ ನಿಮ್ಮ ತಲೆಯಲ್ಲಿರುವಂತಹ ಹಿಚ್ಕಿಚ್ಚಾಗಿರ್ಬಹುದು, ಕಡ್ತ, ನೀವು ಕೆಲವ್ರು ಕೆರ್ಕೊಂಡು ಕೆರ್ಕೊಂಡೇ ಗಾಯ ಮಾಡ್ಕೊತಾರೆ ತಲೆನ. ಸೊ ಆ ಥರದ್ದು ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ ಈ ಒಂದು ಟಿಪ್ಸಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಅದ್ರ ಜೊತೆಗೆ ಪಿಲ್ಲೋ ಕವರ್ಸ್ನ ಅವಾಗವಾಗ ಚೇಂಜ್ ಮಾಡಿ, ಸ್ಕಾಲ್ಪನ್ನು ಕ್ಲೀನಾಗಿ ನೀಟಾಗಿ ಇಟ್ಕೊಳ್ಳಿ. ಹೆಲ್ಮೆಟ್ ಡೈಲಿ ಹಾಕೊಂಡು ಹೋಗ್ತಿದ್ದೀನಿ ಅಂತಂದರೆ ಹೆಲ್ಮೆಟ್ ಒಳಗಡೆ ಒಂದು ಟಿಶ್ಯೂ ಪೇಪರು ಅಥವಾ ಒಂದು ಒಳ್ಳೆ ಕಾಟನ್ ಬಟ್ಟೆನೋ ಕವರ್ ಮಾಡಿಕೊಂಡು ಆ ನಂತರ ಹೆಲ್ಮೆಟನ್ನು ಹಾಕ್ಕೊಳ್ಳಿ.
ಬೇಕಾಬಿಟ್ಟಿಯಾಗಿ ನಿಮ್ಮ ತಲೆ ಕೂದಲನ್ನ ಹಾಳು ಮಾಡ್ಕೊಳ್ಬೇಡಿ, ನಿಮ್ಮ ಸ್ಕಾಲ್ಪನ್ನ ಹಾಳು ಮಾಡ್ಕೋಬೇಡಿ. ಆಮೇಲೆ ಈ ಶ್ಯಾಂಪು ಸೆಟ್ ಆಗ್ತಿಲ್ಲ, ಇದು ಇದು ಸೆಟ್ ಆಗ್ತಿಲ್ಲ ಇದು ಅಂತ ವಾರಕ್ಕೆ ನಾಲ್ಕೈದು ಶ್ಯಾಂಪುಗಳನ್ನ ಚೇಂಜ್ ಮಾಡಿಬಿಡಿ. ನೀವು ಮುಂಚೆಯಿಂದ ಯಾವುದನ್ನು ಬಳಸ್ತಾ ಇದ್ದೀರೋ ಅದನ್ನೇ ಮಾಡಿ. ಈಗ ನಾನು ಯೂಸ್ ಮಾಡ್ತಿದ್ದೀನಿ ಶ್ಯಾಂಪು ಅಂತಂದರೆ ಅದನ್ನು ನೀವು ಯೂಸ್ ಮಾಡಿ ಅಂದರೆ ಆಗಲ್ಲ. ಸಮ್ ಒಬ್ಬೊಬ್ರಿಗೆ ಒಂದೊಂದು ಸೆಟ್ ಆಗಿಬಿಟ್ಟಿರುತ್ತೆ ಈ ಕೆಮಿಕಲ್ ಇರುವಂತಹ ಪ್ರಾಡಕ್ಟ್ಗಳು. ಈ ಮನೆ ಮದ್ದು ಏನು ಅಂತಂದರೆ ಒಂದು ಆದರೆ ಒಳ್ಳೇದಾಗುತ್ತೆ, ಇಲ್ಲಾಂದರೆ ನಿಮಗೆ ಯಾವುದೂ ಕೂಡ ರಿಸಲ್ಟ್ ಕೊಡಲ್ಲ, ಅದು ಹಾಗೆ ಇರುತ್ತೆ. ಸೊ ಈ ಬೇವಿನ ಸೊಪ್ಪಿನ ಟಿಪ್ಸ್ನ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ಸಣ್ಣ ಮಕ್ಕಳಿಗೂ ಕೂಡ ಕೆಲವರಿಗೆ ಸ್ಕಾಲ್ಪಲ್ಲೆಲ್ಲ ಹಿಚ್ಕಿ ಜಾಸ್ತಿ ಆಗ್ತಿರುತ್ತೆ, ಯಾವಾಗಲೂ ತಲೆ ಕೈ ಹಾಕೊಂಡು ಕೆರ್ಕೊತಾ ಇರ್ತಾರೆ ಮಕ್ಕಳು. ಸೊ ಆ ಥರ ಇದ್ರೂ ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಬಟ್ ರಿಸಲ್ಟಿಗೆ ಟೂ ಟು ತ್ರೀ ಮಂತ್ಸ್ ಹಿಡಿಯುತ್ತೆ. ಇವತ್ತೇ ಅಪ್ಲೈ ಮಾಡಿ ಇವತ್ತೇ ರಿಸಲ್ಟ್ ಯಾವುದು ಕೂಡ ಸಿಕ್ಕಲ್ಲ. ಓಕೆ, ನಾವು ಒಂದು ತ್ರೀ ಮಂತ್ಸ್ ತೊಗೊಳುತ್ತೆ. ಬಟ್ ವಾರಕ್ಕೆ ಎರಡರಿಂದ ಮೂರು ಬಾರಿ ನೀವು ಇದನ್ನು ಮಾಡ್ತಾ ಬಂದರೆ ಸಾಕು, ನಿಮ್ಮ ತಲೆಯಲ್ಲಿ ಆ ಗಾಯಗಳಾಗಿರಬಹುದು, ಹಿಚ್ಕಿಚ್ಚಾಗಿರಬಹುದು, ಇದೆಲ್ಲ ಕಡಿಮೆ ಆಗುತ್ತೆ. ನೀವು ತಲೆ ಕೂದಲನ್ನ ಎಷ್ಟು ಕೆರ್ಕೊಳ್ತೀರೋ ಅಷ್ಟು ನಿಮ್ಮ ತಲೆ ಕೂದಲು ಉದುರೋದಾಗಿರಬಹುದು, ಗಾಯ ಆಗೋದಾಗಿರಬಹುದು, ಇದೆಲ್ಲನೂ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಇದನ್ನು ಫಾಲೋ ಮಾಡಿ, ಪಿಲ್ಲೋ ಕವರ್ಸ್ ಚೇಂಜ್ ಮಾಡಿ, ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡಿ, ಉಗ್ ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡಬೇಡಿ, ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿ. ಶ್ಯಾಂಪು ಯಾವ್ದು ಯೂಸ್ ಮಾಡ್ತಿದ್ದೀರಾ ಅದನ್ನು ಮಾಡಿ. ತಲೆ ಕೂದಲು, ನೀವು ಹುಡುಗಿರಾಗಿದ್ದರೆ ತಲೆ ಕೂದಲು ರಾತ್ರಿ ಮಲಗುವಾಗ ನಿಧಾನವಾಗಿ ಬಾಚ್ಕೊಂಡು ಒಂದು ಲೂಸ್ ಜಡೆನ ಹಾಕೊಂಡು ಮಲ್ಕೊಳ್ಳಿ. ಹೆಲ್ಮೆಟನ್ನು ನೀಟಾಗಿ ಯೂಸ್ ಮಾಡಿ, ಹೆಲ್ಮೆಟನ್ನು ಅವಾಗವಾಗ ಕ್ಲೀನ್ ಮಾಡಿ. ಸೊ ಇದಿಷ್ಟು ಸಿಂಪಲ್ ಟಿಪ್ಸ್ನ ಫಾಲೋ ಮಾಡ್ತಾ ಬಂದರೆ ಸಾಕು, ನಿಮ್ಮ ಸ್ಕಾಲ್ಪ್ ನೀಟಾಗಿ ಕ್ಲೀನಾಗಿರುತ್ತೆ. ಅದ್ರ ಜೊತೆಗೆ ನಿಮಗೆ ಈ ಹಿಚ್ಕಿಚ್ಚು, ಈ ಅಲರ್ಜಿ ಅದೆಲ್ಲ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಬರೀ ಈ ಬೇವಿನ ಸೊಪ್ಪು ಏನಿದೆ, ಕಹಿ ಬೇವು, ಬರೀ ತಲೆ ಕೂದಲಿಗಲ್ಲ, ನಿಮ್ಮ ಬಾಡಿ ಕಟ್ತಾ ಬರ್ತಿದ್ರೆ, ಗಂದ್ರೆ ಗಂದ್ರೆ ಅಥವಾ ಕಜ್ಜಿ ಏನಾದರೂ ಆಗ್ತಾಯಿದ್ರೆ, ಅಲರ್ಜಿ ಥರ ಆಗ್ತಾಯಿದ್ರೆ, ನೀವು ಅದನ್ನು ಅರ್ದು, ಬೇವಿನ ಸೊಪ್ಪನ್ನು ಅರ್ದು ನೀವು ಹಚ್ಕೊಂಡ್ರು ಕೂಡ ನಿಮ್ಮ ಅಲರ್ಜಿಗಳೆಲ್ಲ ಕಡಿಮೆ ಆಗುತ್ತೆ. ಓಕೆ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಸ್ಪೀಡ್ ನ್ಯೂಸ್ ಕನ್ನಡ.